ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ S D A F D A ಈ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಜನ ಅಭ್ಯರ್ಥಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ, not only for F D A S D A, ಯಾವುದೇ ಒಂದು ಸರ್ಕಾರಿ ಹುದ್ದೆಗಳ ಒಂದು ನೇಮಕಾತಿ ಆಗಲಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸೊ ಇವಾಗ ಏನು ಒಳ ಮೀಸಲಾತಿ ಸಮೀಕ್ಷೆ ನಡೀತಾ ಇದೆ. ಸೊ ಇದು ಎಲ್ಲ ಮುಗಿದ ನಂತರ ಎಲ್ಲ ಪ್ರೊಸೀಜರ್ ಆದಮೇಲೆ ಯಾವ್ಯಾವ ಹುದ್ದೆಗಳು ಅಧಿಸೂಚನೆಗೆ ರೆಡಿ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಸೊ ಅದರಲ್ಲಿ S D A F D ಎಗೆ ಸಂಬಂಧಪಟ್ಟ ಹಾಗೆ ಒಂದು ಸಾವಿರ ಹುದ್ದೆಗಳ ಒಂದು ನೇಮಕಾತಿ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ ಅಂತಲೂ ಕೂಡ ಹೇಳಿದ್ದೆ. ಸೊ ಹಾಗಾಗಿ ಸೊ ಇನ್ನೇನು ಒಳ ಮೀಸಲಾತಿ ಮುಗಿದ ತಕ್ಷಣ ಎಲ್ಲ ರೀತಿಯಂತಹ ಒಂದು ಹುದ್ದೆಗಳ ನೇಮಕಾತಿ ಆಗುವಂತಹ ಸಾಧ್ಯತೆ ಇರೋದ್ರಿಂದ ನಾವು ನಮ್ಮ ಒಂದು ತಯಾರಿನ ನಾವು ಶುರು ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ S D A F D I S D A ಮತ್ತು ಎಫ್ ಡಿ ಎಗೆ ಸಂಬಂಧಪಟ್ಟ ಹಾಗೆ ಏನು ಎಕ್ಸಾಮ್ ಪ್ಯಾಟರ್ನ್ ಆಗಿರ್ಬೋದು, ಹಾಗೆ ವಯೋಮಿತಿ ಆಗಿರ್ಬೋದು, ಯಾರೆಲ್ಲ ಎಕ್ಸಾಮ್ಸ್ನ ಬರಿಬೋದು ಎಲ್ಲವನ್ನ ಕೂಡ ಈ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಥಮ ದರ್ಜೆ ಸಹಾಯಕ ಅಂದರೆ F D A first division assistant ಮತ್ತು ದ್ವಿತೀಯ ದರ್ಜೆ ಸಹಾಯಕ second division assistant S D A ಈ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷಾ ಮಾದರಿ ಯಾವ ರೀತಿ ಇರುತ್ತೆ ಆ್ಯಂಡ್ ಪತ್ರಿಕೆ ಒಂದರ ಒಂದು ಸಂಪೂರ್ಣ ಪಠ್ಯಕ್ರಮ, ಪತ್ರಿಕೆ ಎರಡರ ಸಂಪೂರ್ಣ ಪಠ್ಯ ಪಠ್ಯಕ್ರಮ ಮತ್ತು ಪತ್ರಿಕೆ ಮೂರರ ಸಂಪೂರ್ಣ ಪಠ್ಯಕ್ರಮ, S D A F D ಎಗೆ ಸಂಬಂಧಪಟ್ಟ ಹಾಗೆ ನೇಮಕಾತಿ ಯಾವ ರೀತಿ ಇರುತ್ತೆ, ಎಷ್ಟು ಹಂತಗಳಲ್ಲಿ ನೇಮಕಾತಿ ನಡೆಯುತ್ತೆ ಅನ್ನೋದು ಎಲ್ಲ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಪರೀಕ್ಷೆ ಹೇಗೆ ನಡೆಯುತ್ತೆ, ಯಾರು ನಡೆಸ್ತಾರೆ ಅಂತ ಹೇಳಿದ್ರೆ, ಆ ಪರೀಕ್ಷೆ ನಡೆಸುವ ಬೋರ್ಡ್ ಯಾವುದು, ಕೆ ಇ ಎ ನಡೆಸ್ತಾರಾ, ಕೆ ಪಿ ಎಸ್ ಸಿ ನಡೆಸ್ತಾರಾ ಅನ್ನುವಂತಹ ಒಂದು ಕನ್ಫ್ಯೂಷನ್ನಲ್ಲಿ ಕೆಲವು ಅಭ್ಯರ್ಥಿಗಳಿರ್ತೀರಾ. ಸೊ ಹಾಗಾಗಿ K P S C Karnataka ಲೋಕಸೇವಾ ಆಯೋಗ ಈ ಒಂದು S D A F D A ಪರೀಕ್ಷೆಯನ್ನು ನಡೆಸುವಂಥದ್ದು. ಸೊ ಇಲ್ಲಿ ನಾವು ಮೂರು ಹಂತಗಳನ್ನ ನೋಡ್ತೀವಿ. ಸೊ ಮೊದಲನೇ ಹಂತ ಬಂದು ಸ್ಪರ್ಧಾತ್ಮಕ ಪರೀಕ್ಷೆ, ಅಂದರೆ ಏನು paper one, paper two, paper three ಇರುತ್ತಲ್ಲ, ಸೊ ಅದರ ಮುಖಾಂತರ ಪರೀಕ್ಷೆಯನ್ನು ಮಾಡುವಂಥದ್ದು ಲಿಖಿತ ಪರೀಕ್ಷೆ. ಸೊ ಹಾಗಾಗಿ ಮೊದಲನೇ ಹಂತ ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರುತ್ತೆ. ಇನ್ನು ಎರಡನೇ ಹಂತ ಏನಪ್ಪ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ತಾತ್ಕಾಲಿಕ ಆಯ್ಕೆ ಪಟ್ಟಿ. ಸೊ ನೀವು ಎಕ್ಸಾಮ್ನ ಬರೆದಾದ ನಂತರದಲ್ಲಿ ಏನು ನಿಮ್ಮ ಒಂದು ಡಾಕ್ಯುಮೆಂಟ್ ಇರುತ್ತೆ ಅದರ ಒಂದು ವೆರಿಫಿಕೇಷನ್ನ ವೆರಿಫಿಕೇಷನ್ಗೋಸ್ಕರ ನಿಮ್ಮನ್ನು ಕರೀತಾರೆ. ಜೊತೆಗೆ ಟೆಂಪ್ರವರಿಯಾಗಿ ಒಂದು ಆಯ್ಕೆ ಪಟ್ಟಿಯನ್ನು ಬಿಡ್ತಾರೆ. ಇನ್ನು ಮೂರನೇ ಹಂತ ಅಂತ ಬಂದಾಗ ಅಂತಿಮವಾಗಿ ಆಯ್ಕೆಯನ್ನು ಮಾಡ್ಕೊಳ್ತಾರೆ. ಸೊ ಫೈನಲ್ ಆಗಿ ಯಾರು ಸೆಲೆಕ್ಟ್ ಆಗಿರ್ತೀರಾ ಅವರ ಒಂದು ಲಿಸ್ಟನ್ನು ಬಿಡ್ತಾರೆ. ಸೊ ಇಷ್ಟು ಹಂತಗಳಲ್ಲಿ ಈ ಒಂದು S D A F D A ಪರೀಕ್ಷೆ ನಡೆಯುವಂಥದ್ದು. ಸೊ ಹಾಗಾದರೆ ಯಾವ ಮಾದರಿಯಲ್ಲಿರುತ್ತೆ ಪರೀಕ್ಷೆ? ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು ಮಾದರಿ ಪ್ರ ಪತ್ರಿಕೆ ಒಂದು ಯಾವ ರೀತಿ ಇರುತ್ತೆ ಅಂತ. ಸೊ ಪತ್ರಿಕೆ ಒಂದು ಅಂತ ಬಂದಾಗ ಯಾವ ವಿಷಯ ಇರುತ್ತೆ? ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಸೊ ನೀವು ಇವಾಗ ಕೆ ಪಿ ಎಸ್ ಸಿಯಿಂದ ಕಂಡಕ್ಟ್ ಆಗುವಂತಹ ಎಲ್ಲ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಏನು ಕಡ್ಡಾಯ ಕನ್ನಡ ಬರೆದಿದ್ದೀರಲ್ಲ, ಸೊ ವಿವರಣಾತ್ಮಕವಾಗಿರುವಂತಹ ಒಂದು ಪತ್ರಿಕೆ ಆಗಿರುತ್ತೆ. ಸೊ ಅದು ನಿಮಗೆ ನೂರ ಐವತ್ತು ಅಂಕಗಳಿಗೆ ಇರುತ್ತೆ, ಒಂದೂವರೆ ಗಂಟೆಗಳ ಕಾಲ ಇರುತ್ತೆ. ಅಂದರೆ ನೈಂಟಿ ಮಿನಿಟ್ಸ್, ತೊಂಬತ್ತು ನಿಮಿಷಗಳ ಕಾಲ ಅವಕಾಶ ಇರುವಂಥದ್ದು, ಅವಧಿ ಇರುವಂಥದ್ದು ಪತ್ರಿಕೆ ಒಂದು. ಇನ್ನು ಪತ್ರಿಕೆ ಎರಡು ಅಂತ ಬಂದಾಗ ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ ಇರುತ್ತೆ. ಸೊ ಇದು ನಿಮಗೆ ಹಂಡ್ರೆಡ್ ಮಾರ್ಕ್ಸ್ಗೆ ಇರುತ್ತೆ. ಇದು ಕೂಡ ನಿಮಗೆ ಒಂದೂವರೆ ಗಂಟೆಗಳ ಕಾಲ ಸಮಯ ಇರುವಂಥದ್ದು. ಇನ್ನು ಮೂರನೇ ಪತ್ರಿಕೆ ಸಾಮಾನ್ಯ ಜ್ಞಾನ ಇರುತ್ತೆ, ಅದು ಸಹ ನಿಮಗೆ ನೂರ ನೂರು ಅಂಕಗಳಿಗೆ ಇರುತ್ತೆ. ಇದು ಕೂಡ ನಿಮಗೆ ಒಂದೂವರೆ ಗಂಟೆಗಳ ಕಾಲ ಅವಕಾಶ ಇರುತ್ತೆ. ಅಂದರೆ ನೈಂಟಿ ಮಿನಿಟ್ಸ್ ನಿಮಗೆ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಸೊ ಈ ಮೂರು ಪೇಪರ್ಗಳಿಗೂ ಕೂಡ ಸೇಮ್ ಟೈಮಿಂಗ್ಸ್ನ ಇಟ್ಟಿರೋ ಅಂಥದ್ದು. ಇನ್ನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂತ ಏನು ಹೇಳಿದೆ, ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಪಠ್ಯಕ್ರಮ ಇರುತ್ತೆ ನೋಡಿ ಇಲ್ಲಿ. ಇದು ಯಾವಾಗಲೂ ಕೂಡ ಎಸ್ ಎಸ್ ಎಲ್ ಸಿ ಮಟ್ಟದ ಪತ್ರಿಕೆ ಆಗಿರುತ್ತೆ. ಸೊ ಅಂದರೆ ನಮಗೆ ಲೆಟರ್ ರೈಟಿಂಗ್ಸ್ ಆಗಿರ್ಬೋದು, ಅಂದರೆ ಕಂಪ್ಲೀಟಾಗಿ ಥಿಯರಿ ಇರೋದ್ರಿಂದ ಕೆಲವೊಂದು ಲೆಟರ್ ರೈಟಿಂಗ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ಪ್ರಿಸೈಸ್ ರೈಟಿಂಗ್ ಅಂದರೆ ಸಂಕ್ಷಿಪ್ತ ಬರವಣಿಗೆ ಆಗಿರ್ಬೋದು, ಹಾಗೆಯೇ ಒಂದು ಪ್ಯಾಸೇಜನ್ನು ಕೊಟ್ಟು ಕ್ವೆಶನ್ಸ್ನ ಕೇಳೋದಾಗಿರ್ಬೋದು. ಸೊ ಈ ರೀತಿ ಇರುತ್ತೆ. ಸೊ ನೂರೈವತ್ತು ಮಾರ್ಕ್ಸ್ಗಳನ್ನು ಎಲ್ಲೆಲ್ಲಿ ಡಿವೈಡ್ ಮಾಡಿದ್ದಾರೆ ಅನ್ನೋದನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಕನ್ನಡ ಏನು ಕಡ್ಡಾಯ ಕನ್ನಡ ಪರೀಕ್ಷೆ ಬರೀತಿರಲ್ಲ, ಸೊ ಅವರಿಗೆ. ಸೊ ಇಲ್ಲಿ ನೋಡಿ, ಇಲ್ಲಿ ವಿಷಯದ ಸಮಗ್ರ ಅರ್ಥೈಸುವಿಕೆ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಪದಪ್ರಯೋಗ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಹಾಗೆಯೇ ವಿಷಯ ಸಂಕ್ಷೇಪಣೆ ಬಂದು ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಪದಜ್ಞಾನ ಟ್ವೆಂಟಿ ಫೈವ್ ಮಾರ್ಕ್ಸ್, ಲಘು ಪ್ರಬಂಧ ಸೊ ಅದು ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಇಂಗ್ಲೀಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡುವಂಥದ್ದು ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಟೋಟಲ್ ಆಗಿ ನಿಮಗೆ ಐವತ್ತು ಮಾರ್ಕ್ಸ್ ಇರುತ್ತೆ. ಸೊ ಈ ರೀತಿಯಾಗಿ ನೂರೈವತ್ತು ಮಾರ್ಕ್ಸನ್ನು ಬೇರೆ ಬೇರೆ ಟಾಪಿಕ್ಸ್ಗಳಿಗೆ ಡಿವೈಡ್ ಮಾಡಿರುವಂಥದ್ದು, ಆಯಿತಾ. ಸೊ ನೆಕ್ಸ್ಟು ಇನ್ನು ಪತ್ರಿಕೆ ಎರಡು ಅಂತ ಬಂದಾಗ ಇಲ್ಲಿ ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲೀಷ್ ಇರೋ ಅಂಥದ್ದು. ಸೊ ಪತ್ರಿಕೆ ಎರಡರಲ್ಲಿ ನಿಮಗೆ ಯಾವ ಭಾಷೆ ಕಂಫರ್ಟೇಬಲ್ ಇದೆಯೋ, ನೀವು ಕನ್ನಡ ನಾನು ಬರಿತೀನಿ ಅಂತಂದರೆ ನೀವು ಕನ್ನಡ ತೊಗೊಳ್ಬೋದು, ಇಂಗ್ಲೀಷ್ ಅಂತ ಹೇಳಿದ್ರೆ ನೀವು ಇಂಗ್ಲೀಷ್ನ ತೊಗೊಳ್ಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ನ ಪತ್ರಿಕೆ ಏನಿದೆಯಲ್ಲ, ಸಾಮಾನ್ಯವಾಗಿ ಪಿ ಯು ಸಿ ಪರೀಕ್ಷೆನಲ್ಲಿ ಅಂದರೆ ಟೆಂತ್ ಆದಮೇಲೆ ಏನು ಎರಡು ವರ್ಷ ಪಿ ಯು ಸಿ ಮಾಡಿರ್ತೀರಿ, ಆ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿರುವ ವಿದ್ಯಾರ್ಥಿಗೆ ಇರಬೇಕಾದಂತಹ ಒಂದು ಕನಿಷ್ಠ ವಿದ್ಯಾಮಟ್ಟಕ್ಕೆ ಸಮಾನವಾಗಿರೋದು ಅಂತಂದರೆ ಪಿ ಯು ಸಿ ಮಕ್ಕಳಲ್ಲಿ ಏನು ನಾಲೆಡ್ಜ್ ಇರುತ್ತೆ, ಅವರಿಗೆ ಯಾವ ರೀತಿಯಾಗಿರುವಂತಹ ಪ್ರಶ್ನೆ ಪ್ರಶ್ನೆಯನ್ನು ಕೊಟ್ಟರೆ ಅವರು ಡೈಜೆಸ್ಟ್ ಮಾಡಿಕೊಂಡು ಆನ್ಸರ್ ಮಾಡ್ತಾರೆ, ಸೊ ಆ ಲೆವೆಲ್ಗೆ ಇರುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ಇದರ ಮೂಲಕ ಅಭ್ಯರ್ಥಿಯ ಕನ್ನಡ ಮತ್ತು ಇಂಗ್ಲೀಷ್ ವ್ಯಾಕರಣ ಶಬ್ದ ಸಂಪತ್ತಾಗಿರ್ಬೋದು, ಕಾಗುಣಿತ ಸ್ಪೆಲ್ಲಿಂಗ್ಸ್ ಆಗಿರ್ಬೋದು, ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ಇವುಗಳ ಒಂದು ನಾಲೆಡ್ಜ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ಪರೀಕ್ಷೆಯನ್ನು ಇಟ್ಟಿರುವಂಥದ್ದು. ಇನ್ನು ಇಂಗ್ಲೀಷ್ ಅಥವಾ ಕನ್ನಡ ಭಾಷೆಯನ್ನ ಅರಿಯುವ ಹಾಗೆಯೇ ಗ್ರಹಿಸುವ ಅಭ್ಯರ್ಥಿಯ ಶಕ್ತಿಯ ಮತ್ತು ಅದರ ಸರಿಯಾದ ಹಾಗೂ ತಪ್ಪು ಬಳಕೆ ಇತ್ಯಾದಿಗಳನ್ನು ಪರಿಶೀಲಿಸುವ ಅಭ್ಯರ್ಥಿಯ ಸಾಮರ್ಥ್ಯ ಇವುಗಳನ್ನು ಪರೀಕ್ಷಿಸಲು ಉದ್ದೇಶಿಸಲಾಗಿದೆ ಅಂತಕ್ಕಂಥದ್ದು. ಅಂದರೆ ಕನ್ನಡ ಭಾಷೆ ಆಗಿರ್ಬೋದು ಅಥವಾ ಇಂಗ್ಲೀಷ್ ಭಾಷೆ ಆಗಿರ್ಬೋದು, ಅದರ ಸರಿ ತಪ್ಪು ಅದನ್ನು ಹೇಗೆ ಬಳಸ್ತಾರೆ ಅಭ್ಯರ್ಥಿಗಳು ಅನ್ನೋದನ್ನ ತಿಳ್ಕೊಳ್ಳೋದು ಈ ಒಂದು ಪರೀಕ್ಷೆಯ ಉದ್ದೇಶ ಆಗಿರುವಂಥದ್ದು. ಇನ್ನು ಅಭ್ಯರ್ಥಿಗಳು ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಬೋದು. ನಾನು ಆಗಲೇ ಹೇಳ್ದಂಗೆ ನಿಮಗೆ ಯಾವ ಭಾಷೆ ಕಂಫರ್ಟೇಬಲ್ ಇದೆಯೋ ಆ ಭಾಷೆಯನ್ನು ನೀವು ಆಯ್ಕೆ ಮಾಡ್ಕೊಳ್ಬೋದು. ನಾನು ಕನ್ನಡದಲ್ಲೇ ಪರ್ಫೆಕ್ಟ್ ಇದ್ದೀನಿ, ನಾನು ಕನ್ನಡವನ್ನು ಈಸಿಯಾಗಿ ಆನ್ಸರ್ ಮಾಡಬಲ್ಲೆ ಪ್ರಶ್ನೆಗಳಿಗೆ ಅಂದರೆ ನೀವು ಕನ್ನಡವನ್ನು ತಗೊಳ್ಬೋದು. ಇಲ್ಲ ನನಗೆ ಕನ್ನಡ ಸ್ವಲ್ಪ ಕ್ಲಿಷ್ಟಕರ ಅನಿಸುತ್ತೆ, ಡಿಫಿಕಲ್ಟ್ ಅಂತ ಅನಿಸುತ್ತೆ, ನಾನು ಇಂಗ್ಲೀಷಲ್ಲಿ ಚೆನ್ನಾಗಿದ್ದೀನಿ, ಇಂಗ್ಲೀಷ್ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬಲ್ಲೆ, ವ್ಯಾಕರಣ ನನಗೆ ಬಹಳ ಈಸಿ ಅಂತ ಅನಿಸುತ್ತೆ ಅಂದರೆ ನೀವು ಇಂಗ್ಲೀಷನ್ನು ಕೂಡ ತಗೊಳ್ಬೋದು. ಸೊ ಒಂದು ಸಲ ನೀವು ಏನು ಆಯ್ಕೆ ಮಾಡಿರ್ತೀರ ಅಲ್ವಾ, ಅದಾದ ಮೇಲೆ ಒಂದ್ಸಲ ಆಯ್ಕೆ ಮಾಡಿದ ಮೇಲೆ ಮತ್ತೆ ನಾನು ಚೇಂಜ್ ಮಾಡ್ಕೊಳ್ತೀನಿ ಅಂದರೆ ಅದಕ್ಕೆ ಅವಕಾಶ ಇರೋದಿಲ್ಲ. ಸೊ ನೀವು ಕನ್ನಡನ ಬರಿತೀನಿ ಅಂತ ಅಂದ್ಬಿಟ್ಟು ಕನ್ನಡನ ಕನ್ನಡ ಎಕ್ಸಾಮ್ಗೆ ನೀವು ಅಲ್ಲಿ ಆದ್ಯತೆಯನ್ನು ಕೊಟ್ಟಾಗ ಇಂಗ್ಲೀಷ್ ಬರೆಯೋಕ್ಕಾಗಲ್ಲ. ಸೊ ಇಂಗ್ಲೀಷ್ ಅಂತ ಹೇಳಿ ಅಲ್ಲಿ ಮೆನ್ಷನ್ ಮಾಡಿದ ಮೇಲೆ ಮತ್ತೆ ನೀವು ಕನ್ನಡನ ಬರೆಯೋಕ್ಕೆ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ನೀವು ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ನೀವು ಬಹಳ ಜೋಪಾನವಾಗಿ ನಾನು ಯಾವ ಭಾಷೆನ ನಾನು ತಗೊಳ್ಬೇಕು ಅನ್ನೋದನ್ನು ಆಯ್ಕೆ ಮಾಡ್ಕೊಂಡ ನಂತರನೇ ನೀವು ಎಕ್ಸಾಮ್ನ ಬರಿಬೇಕಾಗತ್ತೆ. ಸೊ ಇದಿಷ್ಟು ಏನು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್. ಇದರಲ್ಲಿ ಏನೇನಿರುತ್ತೆ ಅಂತ ಹೇಳಿದ್ರೆ ವ್ಯಾಕರಣ ಇರುತ್ತೆ, ಅಂದರೆ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಲಿಟರೇಚರ್ ಇರುತ್ತೆ, ಹಾಗೆ ಕವಿಗಳ ಬಗ್ಗೆ ಇರುತ್ತೆ, ಕವಿಗಳು ಮತ್ತು ಅವರು ಬರೆದಂತಹ ಕೆಲವೊಂದು ಕೃತಿಗಳಾಗಿರ್ಬೋದು, ಅವರಿಗೆ ಸಂದಂತಹ ಬಿರುದುಗಳಾಗಿರ್ಬೋದು, ಅವರಿಗೆ ಕೊಟ್ಟಂತಹ ಒಂದು ಪ್ರಶಸ್ತಿಗಳಾಗಿರ್ಬೋದು. ಸೊ ಇದೆಲ್ಲವೂ ಕೂಡ ಇರುವಂಥದ್ದು. ಕೆಲವೊಂದು ಗ್ರಾಮರ್, ಕನ್ನಡ ಅಂತ ಬಂದಾಗ ಸಮಾಸಗಳು, ಸಂಧಿಗಳು, ವಿಭಕ್ತಿ ಪ್ರತ್ಯಯ, ಅವ್ಯಯಗಳು, ನಾಮಪದಗಳು, ಸರ್ವನಾಮ, ಜೋಡು ನುಡಿ, ದ್ವಿರುಕ್ತಿ ಇದೆಲ್ಲವೂ ಬರುತ್ತೆ. ಸೊ ಇನ್ನು ಇಂಗ್ಲೀಷ್ ಅಂತ ಬಂದಾಗ ಆರ್ಟಿಕಲ್ ಆಗಿರ್ಬೋದು, ಪಾಸ್ಟ್ ಟೆನ್ಸ್ ಏನು ಟೆನ್ಸಸ್ ಆಗಿರ್ಬೋದು, ಹಾಗೆಯೇ ಆಕ್ಟಿವ್ ವೈಸ್ ಪ್ಯಾಸಿವ್ ವೈಸ್ ಆಗಿರ್ಬೋದು, ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಆಗಿರ್ಬೋದು. ಸೊ ಈ ರೀತಿ ಬಹಳಷ್ಟು ವ್ಯಾಕರಣಗಳಿದ್ದಾವೆ, ಅದೆಲ್ಲವೂ ಕೂಡ ಇದರಲ್ಲಿ ಬರುವಂಥದ್ದು. ಸೊ ಇದು ಪೇಪರ್ ಎರಡು. ಸೊ ಇದು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಆಗಿರುತ್ತೆ, ಅಂದರೆ ಎಮ್ ಸಿ ಕ್ಯೂ ಲೆವೆಲಲ್ಲಿ ಇರೋವಂಥದ್ದು. ಇನ್ನು ನೆಕ್ಸ್ಟು ಪೇಪರ್ ಮೂರು ಅಂತ ಬಂದಾಗ ಸಾಮಾನ್ಯ ಜ್ಞಾನ ಅಂದರೆ ಜನರಲ್ ನಾಲೆಡ್ಜ್. ಸೊ ನಿಮಗೆ ಈ ಆಲ್ರೆಡಿ ಗೊತ್ತಿದೆ ಜನರಲ್ ನಾಲೆಡ್ಜ್ ಅಂತ ಬಂದಾಗ ಏನೇನೆಲ್ಲ ಸಿಲೆಬಸ್ ಇರುತ್ತೆ ಅಂತ. ಸೊ ಜ ಸಾಮಾನ್ಯ ಜ್ಞಾನ ಪತ್ರಿಕೆ ಏನಿದೆ, ಸಾಮಾನ್ಯವಾಗಿ ಪಿ ಯು ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವಂತಹ ವಿದ್ಯಾರ್ಥಿಗಳಿಗೆ ಇರಬೇಕಾದ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಕನಿಷ್ಠ ವಿದ್ಯಾಮಟ್ಟಕ್ಕೆ ಸಮನಾಗಿರುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ಒಂದನ್ನು ಅರ್ಥ ಮಾಡ್ಕೊಬೇಕು, S D A and F D ಎಗೆ ಸೇಮ್ ಸಿಲೆಬಸ್ ಇದೆ, ಆಯಿತಾ. ಸೊ ಸಿಲೆಬಸ್ಸಲ್ಲಿ ಏನೂ ಡಿಫ್ರೆನ್ಸಸ್ ಇರೋದಿಲ್ಲ, ಸೇಮ್ ಸಿಲೆಬಸ್ಸೇ ಇರುತ್ತೆ. ಬಟ್ ಎಸ್ ಡಿ ಎ ಮತ್ತು ಎಫ್ ಡಿ ಎಗೆ ಕಂಪೇರ್ ಮಾಡಿದ್ರೆ F D A first division ಅಸಿಸ್ಟೆಂಟ್ನ ಒಂದು ವಿದ್ಯಾರ್ಹತೆ ಬಂದು ಪದವಿ ಆಗಿರೋದ್ರಿಂದ, ಡಿಗ್ರಿ ಆಗಿರೋದ್ರಿಂದ ಅದರ ಒಂದು ಏನೋ ವೆಯ್ಟೇಜ್ ಸ್ವಲ್ಪ ಜಾಸ್ತಿ ಇರುತ್ತೆ. ಎಸ್ ಡಿ ಎಗೆ ಸಂಬಂಧಪಟ್ಟ ಹಾಗೆ ವೆಯ್ಟೇಜ್ ಸ್ವಲ್ಪ ಕಡಿಮೆ ಇರುತ್ತೆ. ಅಂದರೆ ಆ ಒಂದು ವಿದ್ಯಾರ್ಹತೆಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಕ್ವೆಶನ್ಸ್ನ ಫ್ರೇಮ್ ಮಾಡಬೇಕು, ಸೊ ಆ ರೀತಿ ಕ್ವೆಶನ್ಸ್ ಇರುತ್ತೆ. ಆ್ಯಂಡ್ ಎಫ್ ಡಿ ಎಗೆ ಸಂಬಂಧಪಟ್ಟ ಹಾಗೆ ಕ್ವೆಶನ್ಸ್ಗಳ ವೆಯ್ಟೇಜ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಸೇಮ್ ಸಿಲೆಬಸ್, ಸ್ವಲ್ಪ ನಾವು ಓದುವ ಒಂದು ಏನು ವಿಧಾನ ಏನಿದೆಲ್ಲ ಅದನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ ಅಂತಕ್ಕಂಥದ್ದು. ಇನ್ನು ಇಲ್ಲಿ ಏನೇನು ಬರುತ್ತೆ ಹಾಗಾದರೆ ಸಾಮಾನ್ಯ ಜ್ಞಾನದಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಹಾಗೆಯೇ ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ಇನ್ನು ಕರೆಂಟ್ ಅಫೇರ್ಸು, ಅದ್ರ ಜೊತೆಗೆ Science, maths, mental ability. So ಇದೆಲ್ಲವೂ ಏನಾಗುತ್ತೆ ಅಂತ ಹೇಳಿದ್ರೆ ಸಾಮಾನ್ಯ ಜ್ಞಾನದಲ್ಲಿ ಬರುತ್ತೆ. ಜೊತೆಗೆ ಕಂಪ್ಯೂಟರ್ ಸಾಕ್ಷರತೆಯೂ ಕೂಡ ಇರುತ್ತೆ. ಸೊ ಕಂಪ್ಯೂಟರ್ ಏನು ಈ ಈ ಒಂದು ಸಬ್ಜೆಕ್ಟನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ಇದೆಲ್ಲ ಏನಾಗುತ್ತೆ ಸಾಮಾನ್ಯ ಜ್ಞಾನದಲ್ಲಿ ಬರುವಂತಂದರೆ ಜಿ ಕೆ ಜನರಲ್ ನಾಲೆಡ್ಜ್ ಪ್ರ ಪ್ರಶ್ನೆ ಪತ್ರಿಕೆ ಪತ್ರಿಕೆ ಮೂರರಲ್ಲಿ ಬರುವಂತಹ ಕೆಲವೊಂದು ಏನೋ ವಿಷಯಗಳಾಗಿರುವಂಥದ್ದು. ಸೊ ಇವಾಗ ಯಾರು ಪಿ ಡಿ ಒ ಎಕ್ಸಾಮ್ನ ಹಾಗೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ನ ಬರ್ದಿರ್ತಾರೆ, ರೀಸೆಂಟ್ ಎಕ್ಸಾಮ್ನ ಯಾರು ಅಟೆಂಡ್ ಮಾಡಿರ್ತಾರೆ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ ಸಿಲೆಬಸ್ ಏನೇನಿದೆ ಅಂತ. ಸೇಮ್ ಸಿಲೆಬಸ್ ತುಂಬ ಜನಕ್ಕೆ ತುಂಬ ಜನ ಅಂದ್ಕೊಂಡಿರ್ತಾರೆ ಸಿಲೆಬಸ್ ಚೇಂಜ್ ಆಗಬಹುದೇನೋ ಅಂತ. So ninety percent syllabus change ಆಗುವಂತಹ ಸಾಧ್ಯತೆಗಳಿಲ್ಲ. ಸೊ ಹಾಗಾಗಿ ಓಲ್ಡ್ ಸಿಲೆಬಸ್ ಏನಿದೆ ಅದನ್ನೇ ನೀವು ಓದ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಇತ್ತೀಚಿನ ಒಂದು ಕರೆಂಟ್ ಅಫೇರ್ಸ್, ಪ್ರಚಲಿತ ವಿದ್ಯಮಾನಗಳ ಕಡೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಸೊ ಇದು ಎಷ್ಟು ಏನು F D A ಹಾಗೆ ಎಸ್ ಡಿ ಎಗೆ ಸಂಬಂಧಪಟ್ಟ ಹಾಗೆ ಏನು ಪ್ರೊಸೀಜರ್, ಯಾವ ರೀತಿ ಪ್ರೊಸೀಜರ್ ಇರುತ್ತೆ, ಎಕ್ಸಾಮ್ ಪ್ಯಾಟ್ರನ್ ಹೇಗಿರುತ್ತೆ, ಪೇಪರ್ಸ್ ಯಾವ ರೀತಿ ಇರುತ್ತೆ ಮತ್ತು ಪಠ್ಯಕ್ರಮಗಳು ಏನೇನು ಅನ್ನೋದು. ಸೊ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.